ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಮಂಗಳವಾರದ ವ್ಲಾಗ್. ಇದು Chaitra R Vlogs. ನನ್ನ ಮೊದಲನೇ ವ್ಲಾಗ್ ಮಾಡ್ತಾಯಿದ್ದೀನಿ ಬೆಳಗಿನ ಜಾವ ಮಂಗಳವಾರ. ಸೊ ಬಾಗಿಲಿಗೆಲ್ಲ ರಂಗೋಲಿಯನ್ನು ಹಾಕಿ ತುಳಸಿ ಕಟ್ಟೆ ಹತ್ರ ಎಲ್ಲ ರಂಗೋಲಿ ಹಾಕಿದ್ದೀನಿ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ಫುಲ್ ಕೆಲಸ ಇರುತ್ತೆ, ಪೂಜೆ ಇರುತ್ತೆ. ನೋಡಿ ಅಂಗಳಕ್ಕೆಲ್ಲ ರಂಗೋಲಿ ಎಲ್ಲ ಹಾಕಿದ್ದೀನಿ. ಸೊ ನಮ್ಮನೆ ಪಾಟಲ್ಲಿ ಗೌರಿ ಹೂವಾಗಿತ್ತು. ಸೊ ಬಾಗಿಲಿಗೆಲ್ಲ ಮುಡಿಸ್ಬೇಕು ಹೇಳಿ ಎರಡು ಹೂ ಸಿಕ್ತು. ದೇವರ ರೂಮ್ ಹತ್ರ ಇಡೋಣ ಅಂತ ತಗೊಂಡು ಹೋಗ್ತಾ ಇದ್ದೆ. ಸೊ ನನ್ನ ಮಗ ಬಂದ, ಅಮ್ಮ ನಾ ತೊಗೊಂಡೋಗಿ ಇಡ್ತೀನಿ ಅಂತ ಇಡ್ತಾ ಇದ್ದ. ಸೊ ನನ್ನ ಸಣ್ಣ ಮಗ ನೋಡಿ, ನಾನು ಅಲ್ಲಿ ನಿಂತ್ಕೊಂಡಿದ್ನಲ್ವಾ, ಸೊ ನನ್ನ ಹತ್ರ ಜೋರು ಮಾಡ್ತಾ ಇದ್ದಾನೆ ಕೋಲಿಟ್ಕೊಂಡು. ಸೊ ಅವನಿಗೆ ತಮಾಷೆ ಮಾಡ್ಕೊತ ಸ್ವಲ್ಪ ನಗೆ ಆಡ್ಸ್ಕೊತ ಕಾಮಿಡಿ ಮಾಡ್ತಾಯಿದ್ದೆ. ನೋಡಿ ಹೇಗೆ ಮಾಡ್ತಾನೆ ಹೇಳಿ. ಸೊ ಮಕ್ಳ ಹತ್ರ ಮಾತಾಡ್ತಿದ್ರೆ ಟೈಮ್ ಆಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ನಮ್ಮ ಅತ್ತಿಗೆ ಮಗನ ಹಾಗೂ ನನ್ನ ಮಗನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಬಟ್ಟೆ ಹಾಕಿ ಸೊ ಈಗ ಟಿಫನ್ ಮಾಡಬೇಕು. ಇಡ್ಲಿ ಮಾಡೋಣ ಅಂತ ನೈಟ್ ನೆನೆಸಿಟ್ಟಿದ್ದೆ, ಹಿಟ್ಟೆಲ್ಲ ಎಲ್ಲ ರೆಡಿ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಈಗ ತಟ್ಟೆಗೆಲ್ಲ ಎಣ್ಣೆ ಸವರಿಸ್ಕೊಂಡು ಇಡ್ಲಿನ ಮಾಡಬೇಕು. ಸೊ ನನ್ನ ಮಗನಿಗೆ ತುಂಬಾ ಹೊಟ್ಟೆ ಹಸ್ತಿತ್ತು. ಅವನಿಗೆ ನೈಟ್ ಸ್ವಲ್ಪ ಊಟ ಮಾಡಲಿಲ್ಲ, ಹುಷಾರಿಲ್ಲದೆ ಕಾರಣ ನೈಟೆಲ್ಲ ಸ್ವಲ್ಪ ವಾಮಿಟ್ ಆಗಿಬಿಟ್ಟಿತ್ತು. ಸೊ ಬೆಳಿಗ್ಗೆನೇ ಹಸು ಹಸು ಅಂತಿದ್ದ. ಸೊ ಅದಕ್ಕೆ ಅವನ ಹತ್ರ ಮಾತಾಡ್ಕೊತ ಇಡ್ಲಿ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೆ. ಆಯ್ತು ಮಗ ಆಯಿತು, ಈಗ ಹಾಕ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಮಕ್ಕಳು ಅವ್ರು ಏನೇ ಕೇಳಿದ್ರು ತಾಯಂದ್ರಿಗೆ ಹೊಟ್ಟೆ ತುಂಬ ಅವ್ರು ತಿಂದರೆ ಸಾಕು ಅಂತ ಅನ್ಸುತ್ತಲ್ವ ಫ್ರೆಂಡ್ಸ್. ಅವ್ರು ಖುಷಿಯಿಂದ ಹಸು ಅಂದರೆ ಅದು ನಮ್ಮ ಹೊಟ್ಟೆ ತುಂಬಷ್ಟೇ ಖುಷಿ ಆಗತ್ತೆ. ಸೊ ಬೇಗ ಬೇಗ ಇಡ್ಲಿ ಮಾಡೋಣ ಅಂತ ಹೇಳ್ಕೊಂಡು ತಟ್ಟೆಗೆ ಹಾಕ್ತಾ ಇಡ್ತಾಯಿದ್ದೀನಿ. ಸೊ ಅವ್ನು ನೋಡಿ ಮೇಲೆ ಹತ್ಕೊಂಡು ನೋಡ್ತಾ ಇದ್ದಾನೆ, ಅಮ್ಮ ಇಡ್ಲಿ ಮಾಡ್ತಾಯಿದ್ದೀಯಾ ಅಂತ. ಅವನಿಗೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ನನ್ನ ಮಕ್ಕಳಿಗೆಲ್ರಿಗೂ ಅಂದರೆ ಸಣ್ಣವನಿಗೂ ಅಷ್ಟೇ, ಅವ್ನು ಸಾಫ್ಟ್ ಇದ್ದರೆ ಹಲ್ಲು ಸಹ ಇನ್ನೂ ಬರ್ತಾಯಿದೆ ಅಲ್ವಾ, ಅವ್ನು ತಿನ್ಲಿಕ್ಕೆ ತುಂಬಾ ಇಷ್ಟಪಡ್ತಾನೆ. ಸೊ ನೀರಿಟ್ಟಿದ್ದೀನಿ ಸ್ನಾನಕ್ಕೆ ಅವರಿಗೆ, ನಮ್ಮ ಮನೆಯವರಿಗೆ. ಸೊ ಇಲ್ಲಿ ನೋಡಿ ನನಗೆ ಮುತ್ತು ಕೊಡ್ತಾ ಇದ್ದಾನೆ. ಬೆಳಗಿನ ಜಾವ ಒಂದು ಸ್ವಲ್ಪ ಹೀಗೆ ಮಾಡ್ತಾನೆ ಇರ್ತಾನೆ. ಸೊ ಮಲ್ಲಿಗೆ ಹೂ ತೆಗಿಬೇಕಿತ್ತು ಫ್ರೆಂಡ್ಸ್, ಹಾಗಾಗಿ ಹೊರ ಹೋಗಿ ಬಂದಿದ್ದೆ. ಟಿಫನ್ ಎಲ್ಲ ಇಡ್ಲಿ ಮಾಡಲಿಕ್ಕೆ ಇಟ್ಟು ಬಂದಿದ್ದೀನಿ. ಇಲ್ಲಿ ನೋಡಿ ನಮ್ಮ ತೋಟದಲ್ಲಿ ಹೂವು ಹೇಗಾಗಿದೆ, ಎಷ್ಟು ಚೆನ್ನಾಗಿ ಹೂವಾಗಿದೆ ಅಲ್ವಾ.
ಸೊ ಭಟ್ಕಳ ಮಲ್ಲಿಗೆ ಆಗಿತ್ತು, ಸ್ವಲ್ಪ ಅದನ್ನು ಕಟ್ಟಬೇಕಿತ್ತು. ಸೊ ಹಾಗಾಗಿ ಹೂವೆಲ್ಲ ಮೊಗ್ಗನ್ನೆಲ್ಲ ತೆಗೆದ್ಬಿಡೋಣ ಇಡ್ಲಿ ಬೇಯೋದ್ರೊಳಗೆ ಅಂತೇಳಿ ಹೊರಗೆ ಬಂದಿದ್ದೆ. ನಮ್ಮ ನನ್ನ ಮಗ ನೋಡಿ ನನ್ನ ಜೊತೆ ಬಂದಿದ್ದಾನೆ. ಈಗ ಅವ್ನು ಹಿಡ್ಕೊಂಡು ಹೂ ತೆಗಿಲಿಕ್ಕಾಗಲ್ಲ, ನಮ್ಮ ಅತ್ತೆ ಹತ್ರ ಕೊಡಬೇಕು. ಸೊ ಹೋಗಂದರೆ ಹೋಗ್ತಿರ್ಲಿಲ್ಲ, ಅಳ್ತಾ ಇದ್ದ. ಹಾಗಾಗಿ ಒಂದು ಸ್ವಲ್ಪ ಅವನಿಗೆ ಹೊರಗೆಲ್ಲ ಸುತ್ತಾಡಿಸಿ ಹೂ ತೆಗಿಯೋಣ ಅಂತೇಳಿ ನೋಡ್ತಾ ಇದ್ದೀನಿ. ಸೊ ಒಂದೊಂದಾಗಿ ಎಲ್ಲ ಮೊಗ್ಗನ್ನು ತೆಗೆದಿಟ್ಕೊತಾ ಇದ್ದೀನಿ. ಸೊ ಇಲ್ಲಿ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಹೂ ಕಟ್ತಾರೆ ನಮ್ಮ ಮುರುಡೇಶ್ವರದಲ್ಲಿ. ತುಂಬಾ ಫೇಮಸ್ ಭಟ್ಕಳ ಮಲ್ಲಿಗೆ ಅಂದರೆ ಪರಿಮಳ ಅಂತೂ ಮದುವೆ ಫಂಕ್ಷನಲ್ಲಿ, ಸೀಮಂತದಲ್ಲಿ, ದೇವಸ್ಥಾನಕ್ಕೆ ಎಲ್ಲ ಕಡೆಯೂ ಈ ಹೂ ಉಪಯೋಗಿಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಹೂ ಸ್ವಲ್ಪ ಕಡಿಮೆ ಆಗಿದೆ ಫ್ರೆಂಡ್ಸ್. ನಮ್ಗೊಂದು ಮೊಳನೂ ಒಂದೂವರೆ ಮೊಳ ಅಷ್ಟೇ ಸಿಗುತ್ತೆ. ಈಗ ಸ್ವಲ್ಪ ಕಡಿಮೆ, ಕಾಲು ಮೊಳ ಅರ್ಧ ಮೊಳ ಆದರೂ ಮನೆಗೆ ಬಂದು ತೊಗೊಂಡು ಹೋಗ್ತಾರೆ. ಸೊ ನಾವು ಮಾರೋದಿಲ್ಲ, ಅಂದರೆ ಕೊಡ್ತೀವಿ, ತೊಗೊಂಡು ಮಾರಲಿಕ್ಕೆ ಕೊಡೋದು, ಅಂದರೆ ನಾವು ಹೂ ಕೊಡೋದಿಲ್ಲ, ನಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ತಾರೆ. ಸೊ ಇದು ಈ ಒಂದು ವಿಡಿಯೋನ ಒಂದು ವ್ಲಾಗ್ ಮಾಡಿ ಹಾಕೋಣ ಹೂವಿಂದಾಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಕಮೆಂಟಲ್ಲಿ ಏನಾದರೂ ಬಂದರೆ ನೆಕ್ಸ್ಟ್ ಒಂದು ವ್ಲಾಗ್ ಮಾಡಾಕ್ತೀನಿ. ಸೊ ಒಂದೊಂದೇ ಮೊಗ್ಗನ್ನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಸೊ ಮತ್ತು ನಮ್ಮ ಅತ್ತಿಗೆ ಮಗ ವೀಡಿಯೋ ಮಾಡ್ತಾಯಿದ್ದಾನೆ, ಮೊಬೈಲ್ ಕೊಟ್ಟಿದ್ದೆ ಅವನ ಹತ್ರ. ಸೊ ಸ್ವಲ್ಪ ಹೂ ಮೊಗ್ಗು ಸಿಕ್ತು. ಕಾಲು ಮೊಳ ಆದರೂ ಅಡ್ಡಿಲ್ಲ, ಮುಕ್ಕಾಲು ಮೊಳ ಆದರೂ ಅಡ್ಡಿಲ್ಲ, ತೊಗೊಂಡೋಗ್ತಾರೆ ಅವರು. ಕಟ್ಟಿ ಗೇಟ್ ಹತ್ರ ಇಟ್ಬಿಟ್ರೆ ವಾರಕ್ಕೊಮ್ಮೆ ಹಣ ಕೊಡ್ತಾರೆ. ಸೊ ನಮ್ಮ ಅಜ್ಜಿ ಹತ್ರ ನೋಡಿ, ನಮ್ಮ ಅತ್ತೆ ಹತ್ರ ಹೇಗೆ ಕೂತ್ಕೊಂಡಿದ್ದಾನೆ. ನಾವು ನಮ್ಮ ಅತ್ತೆ ಅನ್ನೋದಿಲ್ಲ, ಅಜ್ಜಿ ಹೇಳ್ತೀವಿ. ಸೊ ಬಾಗಿಲಿಗೆ ನೋಡಿ, ನಮ್ಮ ದೇವ್ರ ರೂಮಿಗೆ ರಂಗೋಲಿ ಹಾಕಿದ್ನೆಲ್ಲ, ಹೂ ಇಟ್ಟಿದ್ದಾನೆ ನನ್ನ ಮಗ, ನೋಡ್ತಾ ಇದ್ದೆ. ಸೊ ಸಾಂಬಾರು ಬಿಸಿ ಇಟ್ಟಿದ್ದೆ, ಇಡ್ಲಿ ಸಹ ಆಯಿತು. ಸೊ ಇಡ್ಲಿನ ಈಗ ಹಾಕ್ಕೊಡೋಣ ಅಂತ, ತುಂಬ ಹಸಿವೆ ಆಗಿತ್ತಲ್ಲ, ಇಬ್ಬರು ತಟ್ಟೆ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಇಡ್ಲಿ ಹಾಕ್ಕೊಡು ಅಮ್ಮ ಅಂತ ಹೇಳ್ತಾ ಇದ್ದ. ಸೊ ಬಿಸಿ ಇತ್ತಲ್ವಾ, ತೆಗ್ ತೆಗಿತಾ ಇದ್ದೀನಿ ಸ್ಪೂನಿಂದ ಇಡ್ಲಿನ. ಸೊ ಸಾಫ್ಟಾಗಿರುತ್ತಲ್ವ, ತುಂಬಾ ಇಷ್ಟಪಡ್ತಾರೆ ಮಕ್ಕಳು ತಿನ್ನಲಿಕ್ಕೆ. ಸೊ ನನ್ನ ಸಣ್ಣ ಮಗಂಗೂ ಸಹ ತಿನ್ನಿಸಿಲ್ಲ ಇನ್ನೂ. ಅವ್ನು ನೋಡಿ ಬಂದ, ಕೂತಲ್ಲಿ ಕೂತ್ಕೊಳಲ್ಲ, ಇಡೀ ಮನೆ ಸುತ್ತರಿತಾ ಇರ್ತಾನೆ. ಕಾಲು ಬಂದಿದೆ ಅಲ್ವಾ, ಸೊ ಎಲ್ಲ ಕಡೆ ಸುತ್ತರಿತಾ ಇರ್ತಾನೆ. ಈಗ ನೋಡಿ ಎತ್ಕೊಬೇಕಾಯ್ತು. ಸೊ ಅವನಿಗೆ ಚಟ್ನಿ ಮಾಡಿರಲಿಲ್ಲ ಫ್ರೆಂಡ್ಸ್, ಸಾಂಬಾರಲ್ಲೇ ತಿಂತಾರಂತ ತಿಳ್ಕೊಂಡೆ. ನಮ್ಮ ಮಗನಿಗೆ ಚಟ್ನಿ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಹಾಗಾಗಿ ಅವ್ನು ಕೇಳ್ದ ಅಂತ ಚಟ್ನಿ ಮಾಡ್ತಾಯಿದ್ದೆ. ನೋಡಿ ಚಟ್ನಿನೂ ಆಗ್ತಾಯಿದೆ ಅಲ್ವಾ, ನೋಡ್ತಾ ಇದ್ದಾನೆ. ಸೊ ಮಿಕ್ಸಿ ಮಾಡ್ಕೊಂಡು ಈಗ ಅವನಿಗೆ ಹಾಕ್ಕೊಡ್ಬೇಕು, ತುಂಬಾ ಹಸಿವೆ ಆಗಿದೆ ಅವನಿಗೆ. ಸೊ ಚಟ್ನಿ ಆಯಿತು.
ನೋಡಿ ಕಾಯಿ ಚಟ್ನಿ ಹಾಕೊಟ್ಟೆ, ತಿಂದಿಗೆ ತೊಗೊಂಡೋಗ್ತಾ ಇದ್ದಾನೆ. ಸಾಂಬಾರು ಬೇಕು ಹೇಳ್ದ, ಸೊ ಸಾಂಬಾರು ಕೂಡ ಹಾಕ್ತಾಯಿದ್ದೀನಿ. ಸೊ ಚಟ್ನಿ ಮಾಡಿದಾಗ ಸಾಂಬಾರು ಬೇಕು ಕೇಳ್ತಾರೆ, ಸಾಂಬಾರು ಮಾಡಿದಾಗ ಚಟ್ನಿ ಬೇಕು ಅಂತಾರೆ. ಸೊ ಇವತ್ತು ಎರಡೂ ಇರೋದ್ರಿಂದ ಹಾಕೊಟ್ಟೆ, ತಿನ್ನು ಅಪ್ಪ ಅಂತ ಹೇಳ್ಕೊಂಡು. ಸೊ ಎರಡನೇ ಟ್ರಿಪ್ ಇಡ್ಲಿನ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಚಿಕ್ಕೋನಿಗೆ ಎಲ್ಲ ಇಡ್ಲಿ ಎಲ್ಲ ತೆಗೆದಿಟ್ಟಿದ್ದೀನಿ, ಎಲ್ಲರೂ ತಿಂದ್ರಲ್ವ. ಸೊ ನೋಡಿ ಇಷ್ಟು ಉಳೀತು. ಇನ್ನು ನಾನು ನಮ್ಮ ಅತ್ತೆ ತಿಂದಿಲ್ಲ, ಮಕ್ಕಳಿಗೆಲ್ಲ ತಿನ್ನಿಸಿ ಲಾಸ್ಟ್ ತಿಂತೀವಿ. ನೋಡಿ ನಮ್ಮ ಅತ್ತಿಗೆ ಮಗ ತಿಂತಾ ಇದ್ದಾನೆ. ಸೊ ಇದು ನನ್ನ ಸಣ್ಣ ಮಗಂಗೆ. ಎರಡು ಇಡ್ಲಿ ತಿನ್ನಲ್ಲ, ನೀವು ನೋಡ್ಬೋದು ಅಷ್ಟು ಚಿಕ್ಕೋನು ಎರಡು ಇಡ್ಲಿ ತಿಂತಾನ ಅಂತ. ಅಂದರೆ ತಿಂತಾರಿಲ್ಲ ಅಂತಲ್ಲ, ನನ್ನ ಮಕ್ಕಳು ತಿನ್ನೋದಿಲ್ಲ ಫ್ರೆಂಡ್ಸ್. ಅಂದರೆ ಸಾಫ್ಟಾಗಿರೋದ್ರಿಂದ ಒಂದು ಇಡ್ಲಿ ತಿಂದಿದ್ದೇ ಹೆಚ್ಚಿನ ಮಾತು. ಸೊ ಕೋಳಿಗೆಲ್ಲ ಅಲ್ಲಿ ಕೊಡಬೇಕು, ಕೋಳಿಗೆಲ್ಲ ಕೊಟ್ಟು ಅದು ನೋಡ್ಕ ನೋಡ್ತಾ ತಿನ್ನಿಸ್ತಾ ಇದ್ದರೆ ತಿಂತಾನೆ. ಸೊ ನಮ್ಮ ಮನೇಲಿ ಕೋಳಿ ಸಾಕಿದ್ದೀವಲ್ಲ, ಸೊ ನೋಡಿ ಆ ಕೋಳಿಗೆ ಕರಿಬೇಕು, ಕರೆದು ಅದಕ್ಕೂ ಸ್ವಲ್ಪ ಹಾಕಿದ್ರೆ ನೋಡ್ತಾ ತಿಂತಾನೆ. ಸೊ ಮಕ್ಕಳಿಗೆ ತಿಂಡಿ ತಿನ್ನಿಸುತ್ತಾ ಇರುವಾಗ ಅರ್ಧ ಗಂಟೆ ಅಲ್ಲ ಒಂದು ಗಂಟೆ ಹೋದರೂ ಗೊತ್ತಾಗಲ್ಲ ಫ್ರೆಂಡ್ಸ್. ಅವರಿಗೆಲ್ಲ ಟಿಫನ್ ಎಲ್ಲ ಮಾಡಿಸಿ ಅವ್ರಿಗೆ ಸುಧಾರಿಸಿ ನಾವು ತಿನ್ನೋದ್ರೊಳಗೆ ಹತ್ತು ಗಂಟೆ ಆಗಿರುತ್ತೆ. ಸೊ ನಾವು ಸ್ವಲ್ಪ ತಿಂಡಿ ತಿನ್ನೋದೆಲ್ಲ ಲೇಟ್, ಹತ್ತು ಗಂಟೆ ಆಗುತ್ತೆ. ಸೊ ಅವನಿಗೆ ತಿನ್ನಿಸ್ತಾ ಇದ್ದೀನಿ ನೋಡಿ, ತಿಂತಾ ಇದ್ದಾನೆ ಕೋಳಿ ನೋಡ್ಕೊತ. ನೋಡಿ ನಮ್ಮನೆ ಕೋಳಿ ಮರಿ ಮೂರು ಮರಿ ಹಾಕಿದೆ. ಫಸ್ಟ್ ಟೈಮ್ ಕೋಳಿ ಮರಿ ಹಾಕಿರೋದು ನಮ್ಮ ಮನೆಯಲ್ಲಿ, ಅಂದರೆ ಸಾಕಿದ್ದು ಫಸ್ಟ್ ಟೈಮ್, ಇಟ್ಟಿದ್ದು ಫಸ್ಟ್ ಟೈಮ್. ನಮ್ಮ ಅತ್ತೆ ಮರಿ ಮಾಡ್ಸೋಣ ಅಂತ ಇಟ್ಟಿದ್ರು. ಸೊ ನನ್ನ ಮಗ ಬಂದ, ಅರ್ಧ ಬರ್ಧ ತಿಂಡಿ ತಿಂದು ಈಗ ಹೊರಗೆ ಬಂದಿದ್ದಾನೆ. ನೋಡಿ ಒಂದು ಇಡ್ಲಿಯಲ್ಲಿ ಇನ್ನೂ ಒಂದು ಇಡ್ಲಿ ಸಹ ಕಡಿಮೆ ಆಗಲಿಲ್ಲ. ಎರಡು ಇಡ್ಲಿಯಲ್ಲಿ ಒಂದು ಇಡ್ಲಿನೂ ತಿಂದಿಲ್ಲ ಪೂರ್ತಿಯಾಗಿ, ಕೋಳಿಗೆ ಹಾಕಿದ್ದೀನಿ ಅರ್ಧ. ಸೊ ಅವ್ರಿಗೆ ತಮಾಷೆ ಮಾಡ್ಕೊತ ಮಾತಾಡಿಸ್ತಾ ತಿಂಡಿ ತಿನ್ನಿಸ್ತಾ ಇದ್ದೆ. ಸೊ ನನ್ನ ದೊಡ್ಡ ಮಗ ನೋಡಿ ಒಂದು ಇಡ್ಲಿ ಇತ್ತಲ್ವ, ಅದು ಇಟ್ಕೊಂಡು ಆಟಾಡ್ತಾ ಇದ್ದಾನೆ. ಸೊ ಈಗ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮ್ಮ ಟಿಫನ್ ಎಲ್ಲ ಮುಗೀತು. ಸೊ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಪೂಜೆ ಮಾಡಬೇಕು. ಅತ್ತೆಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಮಲಗಿದ್ದಾರೆ. ಸೊ ನಾನು ಇವತ್ತು ಪೂಜೆ ಮಾಡಬೇಕು. ಸೊ ಶುಕ್ರವಾರ ಆಗಲಿ ಮಂಗಳವಾರ ಆಗಲಿ ಬಂದರೆ ಪೂಜೆ ಮಾಡೋದಂದರೆ ಹೆಣ್ಮಕ್ಳಿಗೆ ಏನೋ ಒಂಥರ ಸಂಭ್ರಮ, ಮನೆಯಲ್ಲಿ ಒಂದು ಪಾಸಿಟಿವಿಟಿ ಇರುತ್ತೆ.
ಒಂದು ಮನ್ಸಿಗೆ ಸಮಾಧಾನ ಇರುತ್ತೆ. ನಮ್ಮ ಹತ್ರ ಏನೇ ಕಷ್ಟ ಇದ್ದರೂ ಸಹ ಆ ದೇವಿ ಹತ್ರ ಹೇಳ್ಕೊಂಡು ಒಂದು ಪೂಜೆ ಮಾಡಿ ಅಗರಬತ್ತಿ ಹಚ್ಬಿಟ್ರೆ, ದೀಪ ಹಚ್ಚಿ ಏನೋ ಮನ್ಸಿಗೆ ಖುಷಿ ಇರುತ್ತಲ್ವ ಫ್ರೆಂಡ್ಸ್. ಸೊ ಈಗ ನಾನು ಬಾವಿ ನೀರು ತೆಗ್ಕೊಳ್ಲಿಕ್ಕಂತ ಹೊರಗೆ ಬಂದಿದ್ದೀನಿ. ಸೊ ಬಾವಿ ನೀರನ್ನ ತೆಗ್ದಿದ್ದೀನಿ. ಸೊ ಹೂವು ಸಮೇತ ತೆಗ್ದಿರಲಿಲ್ಲ. ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು. ನನ್ನ ಮಗ ಎರಡು ಟ್ರಿಪ್ ಎದ್ಬಿಟ್ಟ. ಸ್ವಲ್ಪ ನನ್ನ ಮಗ ದೊಡ್ಡವನು ಕಿರಿಕಿರಿ ಮಾಡ್ತಿದ್ದ, ಅಳ್ತಿದ್ದ. ಸೊ ಅವನಿಗೆ ಸುಧಾರಿಸಿ ಪೂಜೆ ಮಾಡೋದ್ರೊಳಗೆ ಹನ್ನೆರಡು ಗಂಟೆ ಆಗೋಯ್ತು. ಸೊ ಹೂವು ನೀರೆಲ್ಲ ತೊಗೊಂಡು ಬಂದೆ. ಸೊ ಈಗ ಪೂಜೆ ಮಾಡಬೇಕು. ಪೂಜೆ ಮಾಡ್ತಾಯಿದ್ರೆ ನಮಗೆ ಇವತ್ತು ಸ್ವಲ್ಪ ಹೂವು ಕಡಿಮೆ ಸಿಕ್ತು ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಹಾಗಾಗಿ ತುಳಸಿ ತುಳಸಿ ಹೂ ಎಲೆ ಹೂವು ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಹೂವು ಕಡಿಮೆ ಆದರೂ ಪರವಾಗಿಲ್ಲ, ಮನಸ್ಫೂರ್ತಿಯಾಗಿ ಒಂದು ಹೂವು ಹಾಕಿ ಪೂಜೆ ಮಾಡಿದ್ರು ದೇವ್ರು ಒಲಿತಾನಲ್ವ ಫ್ರೆಂಡ್ಸ್. ಮನಸ್ಸು ಸ್ವಚ್ಛವಾಗಿರಬೇಕಷ್ಟೆ. ಸೊ ನಮ್ಮ ಮನೇಲಿ ತುಂಬ ದೇವ್ರ ಫೋಟೋ ಆಗಲಿ ವಿಗ್ರಹ ಇದೆ. ಸೊ ಅದನ್ನೆಲ್ಲ ತೊಳಿಬೇಕು, ಎಲ್ಲ ಎತ್ತಿಡ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ಒರೆಸಿ ಬೇರೆ ಬಟ್ಟೆನ ಹಾಸ್ತಾ ಇದ್ದೀನಿ. ಸೊ ಯಾವಾಗಲೂ ಪೂಜೆ ಮಾಡಬೇಕಿದ್ರೆ ಹೆಣ್ಮಕ್ಳು ಹಣೆಗೆ ಕುಂಕುಮ ಹಚ್ಕೊಂಡು, ಅರಿಶಿನ ಹಚ್ಕೊಂಡು, ತಾಳಿಗೆಲ್ಲ ಹಚ್ಕೊಂಡು ಪೂಜೆ ಮಾಡಿ. ಯಾಕಂದರೆ ಮುತ್ತೈದೆಯರಾಗಿರೋದ್ರಿಂದ ಫಸ್ಟು ನಮ್ಮ ಹಣೆಗೆ ಬೊಟ್ಟಿಟ್ಕೊತೀವಲ್ಲ, ಕುಂಕುಮ ಹಚ್ಕೊಂಡು ಅರಿಶಿನ ಹಚ್ಕೊಂಡು ನಂತರ ದೇವ್ರ ಪೂಜೆ ಮಾಡಬೇಕು. ಸೊ ಇದು ದೊಡ್ಡವ್ರು ಹೇಳ್ಕೊಟ್ಟಿರೋದು, ನಾನು ಕೂಡ ಪಾಲಿಸ್ತೀನಿ. ಸೊ ನೀವು ದಯವಿಟ್ಟು ಎಲ್ಲರೂ ಅದೇ ಥರ ಮಾಡಿ. ಸೊ ನೋಡಿ, ಎಲ್ಲ ದೇವರನ್ನು ತೊಳಿತಾ ಇದ್ದೀನಿ. ಸೊ ಪೂಜೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ದೀಪ ಒಂದು ಹಚ್ಚಬೇಕು ನೋಡಿ, ಈ ಥರ ಫೋಟೋ ಎಲ್ಲ ಕುಂಕುಮ ಹಚ್ಚಿ ಹೂವೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದೀಗ ದೀಪ ಹಚ್ಚಿ ಪೂಜೆ ಆಯಿತು. ಸೊ ಇದು ನನ್ನ ಫಸ್ಟ್ ಯೂಟ್ಯೂಬ್ ವ್ಲಾಗ್ ಆಗಿರೋದ್ರಿಂದ ದೇವ್ರ ಹತ್ರ ನಂಗೆ ಸಕ್ಸಸ್ ಸಿಗಲಿ, ನನಗೆ ಸಬ್ಸ್ಕ್ರೈಬರ್ಸ್ ಆಗಲಿ, ಸೊ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡೆ. ಸೊ ಇವರು ನಮ್ಮ ಮಾವ ಹಾಗೂ ನಮ್ಮ ಅತ್ತೆಯವರ, ನಮ್ಮ ಮಾವನ ತಾಯಿ. ಸೊ ಎಲ್ಲ ಹೂವೆಲ್ಲ ಮುಡಿಸಿ ಪೂಜೆ ಎಲ್ಲ ಮುಗ್ದ ಮುಗಿಸಿದ್ದೀನಿ. ಸೊ ನೋಡಿ, ಮನಸ್ಸಿಗೇನೋ ಖುಷಿಯಾಗತ್ತೆ ಪೂಜೆ ಮಾಡೋದ್ರಿಂದ. ಸೊ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರು ಬ್ಯಾಡಾಗಿ ಕಮೆಂಟ್ಸ್ ಹಾಕಬೇಡಿ, ಎಲ್ಲ ಯೂಟ್ಯೂಬರ್ಸ್ಗೂ ಹೆಲ್ಪ್ ಮಾಡಿ, ನಿಮ್ಮೊಂದು ಪ್ರೋತ್ಸಾಹ ನೀಡಿ. ಅದರಲ್ಲೂ ಕನ್ನಡಿಗರಿಗೆ ನಿಮ್ಮ ಒಂದು ಏನು ಹೇಳ್ತಾರೆ, ನಿಮ್ಮೊಂದು ಸಪೋರ್ಟ್ ಬೇಕು friends. Thank you for watching.